ಹಾಯ್, ಹಲೋ, ನಮಸ್ತೆ, welcome to ನನ್ನ ಯೂಟ್ಯೂಬ್ ಚಾನಲ್ Mr.Nimma Kannadiga. ಇವತ್ತು ಮಂಡೇ ಮಂಡೇ ಇವತ್ತು ನನ್ನ ಆಫ್. ಸೊ ಅದಕ್ಕೆ ಒಂದು ಕಂಟೆಂಟ್ ಇರಲಿ ಅಂತ Dubai ಯಲ್ಲಿನ ಹೇರ್ ಸಲೂನ್ಗೆ ಹೋಗಿ ಹೇರ್ ಕಟ್ ಮಾಡ್ಸೋಣ ಅಂತ. ಸೊ ನಾನು ಮನೆಗೆ ಕಾಲ್ ಮಾಡಿದೆ, ಟೂ ಟು ತ್ರೀ ಡೇಸ್ ಆಗಿದೆ because of this. ಇದಿಟ್ಕೊಂಡು ಅಮ್ಮಂಗೆ ಕಾಲ್ ಮಾಡಿದ್ರೆ ಅಮ್ಮ ನಾಯಿಗೆ ಉಗ್ದಂಗೆ ಉಗಿತಾರೆ, ಹೇರ್ ಕಟ್ ಮಾಡಲಿಲ್ವಾ, ಥಂಡಿ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ. ಸೊ ಅದಕ್ಕೆ ಇವಾಗ ಹೋಗಿ ಹೇರ್ ಕಟ್ ಮಾಡಬೇಕು. ನೋಡೋಣ, ಅವನ ಹತ್ರ ಮಾತಾಡೋಕ್ಕಾದ್ರೆ ಮಾತಾಡ್ತೀನಿ, because ನನ್ನ ಹತ್ರ ಕ್ಲೋಸ್ ಇದ್ದಾನೆ ಅವನು, ಸಲೂನ್ ಅವನು. ಸೊ ಇಲ್ಲಿ ಎರಡು ಥರದ್ದು ಬರುತ್ತೆ ಸಲೂನು, ಅದು ಯಾವ್ಯಾವ್ದು ಅಂತ ಹೇಳ್ತೀನಿ. ಫಸ್ಟ್ ಒನ್ ಬಂದುಬಿಟ್ಟು ಐದು ದರಮಿಂದ ಸ್ಟಾರ್ಟ್ ಆಗೋದು. ಇದು ನನ್ನ ಬಿಲ್ಡಿಂಗ್, I mean ಸನ್ ಫ್ಲಾಟ್. ನಾನು ಇರೋದು ಬಿಲ್ಡಿಂಗಲ್ಲಿ. ಇವಾಗ ಸಂಜೆ ಆಲ್ಮೋಸ್ಟ್ ನಾಲ್ಕರಿಂದ ಐದು ಗಂಟೆ ಆಗಿರ್ಬೋದು. ಐದು ಗಂಟೆ ಆಗಿಲ್ಲ, ಫೋರ್ ತರ್ಟಿ ಆಗಿದೆ. ಸ್ಟಿಲ್ ಇವಾಗ ಬಿಸಿಲಿದೆ, ನೋಡ್ಬೋದು ನೀವು. ಸೊ ಇದು ಇಲ್ಲಿದು, ಇದು ನಾನಿರೋ ಬಿಲ್ಡಿಂಗ್, ಹಲ್ಲಾದ ಫಿಟ್ನೆಸ್ ಸೆಂಟರ್. ಸೊ ಇವಾಗ ನಾನು ಹೇರ್ ಸಲೂನ್ಗೆ ಹೋಗ್ತಾ ಇದ್ದೀನಿ. ನನ್ನ ಬಿಲ್ಡಿಂಗಿಂದ, ನನ್ನ ರೂಮಿಂದ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗ್ಬೋದಲ್ಲ. ಆ Hair Saloon ಅವ್ನು ನಂಗೆ ಪರಿಚಯ ಇದ್ದಾನೆ, because ನಾನು ಒಂದು ಬೇರೆ ಕಡೆ ಹೇರ್ ಸಲೂನ್ಗೆ ಹೋಗ್ತಿದ್ದೆ. ಅದು ಸ್ವಲ್ಪ ಕ್ಲಾಶ್ ಆಗಿತ್ತು ನನಗಲ್ಲ, because ನಾನು ಅಲ್ಲಿ ಹೋಗ್ತಾ ಇರಲಿಲ್ಲ, ನನ್ನ ಫ್ರೆಂಡ್ ಹೋಗ್ತಾ ಇದ್ರು. ಸೊ ಅಲ್ಲಿ ಕ್ಲಾಶ್ ಆಗಿತ್ತು ನನಗೆ ಮತ್ತು ಅವನಿಗೆ. ಅದು ಏನಂತ ಹೇಳಿದ್ರೆ, ಅವ್ರು ಹೊರಗಡೆ ಬೋರ್ಡ್ ಹಾಕಿರ್ತಾರೆ ಹೇರ್ ಕಟಿಂಗ್ಗೆ ನೀವು ಫೈವ್ ದರಮ್ ಅಂತ. ಫೈವ್ ದರಮ್ ಅಂತ ಹೇಳಿದ್ರೆ ಇಂಡಿಯಾದ ಎಷ್ಟು ಆಗುತ್ತೆ? ಫೈವ್ ಇಂಟು ಇವಾಗ ಒಂದು ರೇಟ್ ಬಂದುಬಿಟ್ಟು ಟ್ವೆಂಟಿ ತ್ರೀ ಪಾಯಿಂಟ್ ಫಿಫ್ಟಿ ಇರ್ಬೋದಾ ಅಂತ. Five into twenty three point fifty ಅಂತ ಹಾಕಿದರೆ ನೂರ ಹದಿನೇಳು ರೂಪಾಯಿ ಆಗುತ್ತೆ ಖಾಲಿ ಒಂದು ಹೇರ್ ಕಟ್ ಮಾಡ್ಸೋಕ್ಕೆ. ಸೊ ಅವ್ರ ಹತ್ರ ನನ್ನ ಫ್ರೆಂಡ್ ಹೋಗ್ಬಿಟ್ಟು ಬಸ್ ಕಟ್ ಮಾಡ ಅಂತ ಹೇಳ್ದ. ಬಸ್ ಕಟ್ ಅಂದ್ರೆ ಅವ್ನಿಗೆ ಏನಂತಾನೆ ಗೊತ್ತಿಲ್ಲ, ಮೊಬೈಲಲ್ಲಿ ತೋರಿಸು ಅಂತ ಹೇಳ್ದ. ಮೊಬೈಲಲ್ಲಿ ಶೋ ಮಾಡಿದ್ದಕ್ಕೆ ಮೊಬೈಲಲ್ಲಿ ನೀವು ತೋರಿಸಿದ್ರೆ ನಿಮಗೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ ಅಂತ ಹೇಳ್ದ. ಅದಾದಮೇಲೆ ಕ್ಯಾಶಲ್ಲಿ ಪೇ ಮಾಡೋದಾದರೆ ಕಡಿಮೆ ಪೇ ಮಾಡಬೇಕು, ಮತ್ತು ಇದರಲ್ಲಿ ಪೇ ಮಾಡೋದಾದರೆ ಜಾಸ್ತಿ ಪೇ ಮಾಡಬೇಕು. ಹಾಗೀಗೆಲ್ಲ ತುಂಬ ಇತ್ತು ಆಯಿತಾ. ಅದಾದಮೇಲೆ ಅದಕ್ಕೆ ಅಲ್ಲಿ ಹೋಗೋದು ಬಿಟ್ವಿ. ಇವಾಗ ನಾನು ಹೋಗ್ತಾ ಇರೋದು ಇಲ್ಲಿ ಹೇರ್ ಕಟ್ಟಿಗೆ ಸ್ವಲ್ಪ ಜಾಸ್ತಿ ದುಡ್ಡಿದೆ, because ಅದು ಸ್ವಲ್ಪ ಸ್ಟ್ಯಾಂಡರ್ಡ್ ಸಲೂನು. ತೋರಿಸ್ತೀನಿ ಹೆಂಗಿದೆ ಅಂತ. ಹೇರ್ ಕಟ್ಟಿಗೆ I think fifteen ದರಮ್ ಇರ್ಬೋದು.
Fifteen dirham into twenty three, three fifty something ಮೇಲೆ ಆಗ್ಬೋದು ಅಂತ. ನನ್ನ ಮ್ಯಾಥ್ಸಲ್ಲಿ ತುಂಬ ವೀಕು, ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಫಿಫ್ಟೀನ್ ದರಮ್ ಹೇರ್ ಕಟ್ಗೆ ಅಂತ ಹೇಳಿದರೆ ಟ್ವೆಂಟಿ ತ್ರೀ ಪಾಯಿಂಟ್ ಫಿಫ್ಟಿ ಅಂತ ನೀವು ಹಾಕಿದರೆ ತ್ರೀ ಫಿಫ್ಟಿ ಟೂ ಆಗುತ್ತೆ ಒಂದು ಹೇರ್ ಕಟ್ಟಿಗೆ. ಮುನ್ನೂರ ಐವತ್ತು ರೂಪಾಯಿ ಕೊಡಬೇಕು ನೀವು ಒಂದು ಹೇರ್ ಕಟ್ ಮಾಡ್ಸೋಕ್ಕೆ. ಇಲ್ಲಿ ಕಡಿಮೆದು ಇದೆ, ನೂರು ರೂಪಾಯಿದು ಇದೆ, ಐದು ದರಮಿಂದ ಸ್ಟಾರ್ಟ್ ಆಗುತ್ತೆ ಹೇರ್ ಕಟ್. ಬಟ್ ಅಲ್ಲಿ ಪೀಪ್ ಜನ ಜಾಸ್ತಿ ಹೋಗಲ್ಲ, ಕಡಿಮೆ ದುಡ್ಡಿದ್ದವ್ರು ಹೋಗ್ತಾರೆ. ಹಾಗಂದ್ರೆ ಅಂತ ದುಡ್ಡು ಜಾಸ್ತಿ ಇದೆ ಅಂತಲ್ಲ, ಬಟ್ ಒಂದು ಇದೆ ಅಲ್ವಾ, ಹುಡುಗರು ಎಲ್ಲೇ ಏನು ಬೇಕಾದರೂ ಚೇಂಜ್ ಮಾಡ್ತಾರಂತೆ, ಹೇರ್ ಕಟ್ ಮಾಡೋ ಸಲೂನ್ ಮಾತ್ರ ಚೇಂಜ್ ಮಾಡಲ್ಲಂತೆ ಯಾವಾಗಲೂ. Because ಒಂದ್ಸಲ ನಾವು ಮುಖ್ಯ ಆಗಿರೋದೇ ಹೇರ್ ಸ್ಟೈಲು, ಹೇರ್ ಸ್ಟೈಲೇ ಚೇಂಜ್ ಆಯಿತು ಅಂತ ಹೇಳಿದರೆ ಸೊ ಮಂಗನ ಥರ ಕಾಣ್ತೀವಿ. ಮೊದಲೇ ಇರೋದು ಮಂಗನ ಥರ ನಾವು, ಒಂದ್ಸಲ ಮತ್ತೆ ಹೇರ್ ಸ್ಟೈಲ್ ಒಂದರಿಂದ ಬೇರೆದಾಯಿತು ಅಂತ ಹೇಳಿದ್ರೆ ತುಂಬ ಚೇಂಜ್ ಆಗುತ್ತೆ. ಸೊ ಅದಕ್ಕೆ ನಾವು ಮೋಸ್ಟ್ ಎಲ್ಲ ಟೈಮಲ್ಲೂ ಒಂದೇ Hair Saloon ಇಟ್ಕೊಂಡಿರ್ತೀವಿ. ಹೇರ್ ಕಟ್ ಮಾಡೋನು ಕೂಡ ಅವನೇ ಆಗಿರ್ತಾನೆ. ಈಗ ನಾನು ಹೋದರೆ ನಾನು ಅವ್ನಿಗೆ ಕಾಲ್ ಮಾಡಿ ಹೋಗ್ತಾ ಇರೋದು ಇವಾಗ ನೀನು ಇದೀಯಾ ಅಂತ. ಬಟ್ ನಾನು ಬೇರೆಯವನ ಹತ್ರ ಹೋಗಿ ಹೇರ್ ಸಲೂನ್ಗೆ ಅಲ್ಲಿ ಹೋಗ್ಬಿಟ್ಟು ಬೇರೆಯವ್ರ ಹತ್ರ ಕಟ್ ಮಾಡಿಕೊಂಡು ಅವ್ನಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಇದು ಮಾಡು ಅದು ಮಾಡು ಹಂಗೆ ಮಾಡು ಹಿಂಗೆ ಮಾಡು ಅಂತ. ಬಟ್ ಇವನು ಖಾಲಿ ಹೋಗಿ ಕೂತ್ಕೊಂಡ್ರೆ ಆಯಿತು, ನೀನು ಹೆಂಗೆ ಮಾಡ್ತಿದ್ಯಾ ಹಾಗೆ ಮಾಡು ಅಂತ ಹೇಳಿದ್ರೆ ಅವ್ನು ಮಾಡ್ತಾನೆ. ವಾಯ್ಸ್ ಕ್ಲಾರಿಟಿ ಹೆಂಗಿದೆ ಅಂತ ಗೊತ್ತಿಲ್ಲ, because ನಾನು ಮೊದಲು ಮೈಕ್ ಹಾಕ್ತಾ ಇದ್ದೆ, ಇವಾಗ ಮೈಕ್ ಇಲ್ಲ ಇದಕ್ಕೆ.
चलो हम जा रहे हैं।
ಸೊ ನಾನು ಹೇಳಿರೋದು ಇದೇ ಆ್ಯಕ್ಚುಲಿ. ನಾನು Dubai ಲಿ ನಾನು ಮೊದಲು ಒಂದು ಸಲೂನ್ಗೆ ಹೋಗ್ತಾ ಇದ್ದೆ, ಬಟ್ ಅಲ್ಲಿ ಅವ್ರ ಜೊತೆ ಜಗಳ ಆಗಿರೋ ರೀಸನಿಂದ ಸೊ ನಾನು ಇಲ್ಲಿ ಇಲ್ಲಿಂದ ನಾನು ಇಲ್ಲಿ ಲೋಕಲ್ ಕಸ್ಟಮರ್ ಅನ್ನೋದಕ್ಕಿಂತ ನಾನು ಇಲ್ಲಿ ಕಾಯಂ ಕಸ್ಟಮರ್. ಇವಾಗ ಇಲ್ಲಿ ಯಾರೂ ಇಲ್ಲ, ನಾನು ಅವ್ನಿಗೆ ಕಾಲ್ ಮಾಡಿ ಕೇಳ್ಕೊಂಡು ಬಂದಿರೋದು. ಇವರು ನನ್ನ ಹಾಂ ಇವ್ರು ನನಗೆ ನಾನು ಯಾವಾಗಲೇ ಇಲ್ಲಿ ಬಂದರು ನಂಗೆ ಹೇರ್ ಕಟ್ ಮಾಡೋನು ಇವನೇ.
हाय।
ಬಟ್ ಇವ್ನಿಗೆ ಹೇಳಬೇಕಂತಿಲ್ಲ, ಬೇರೆಯವ್ರ ಥರ ಅಲ್ಲಿ ಹೋಗ್ಬಿಟ್ಟು ಅದು ಮಾಡು ಇದು ಮಾಡು ಅಂತ ಖಾಲಿ ಹೋಗಿ ಕೂತ್ಕೊಂಡ್ರು ಸಾಕು, ಮಾಡ್ತಾನೆ ಯಾವ ಸೂಟ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ಮಂತ್ ಇಂಡಿಯಾ ಹೋಗೋ ಪ್ಲಾನ್ ಇದೆ, ಅದಕ್ಕೆ ಬೇರೆ ಸ್ಟೈಲ್ ಮಾಡಬೇಕಂತ ಇದ್ದೀನಿ. ಸೊ ಅದು ಸೂಟ್ ಆಗುತ್ತಾ ಇಲ್ವೋ ಅಂತ ಟ್ರೈ ಮಾಡೋಕ್ಕೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆದರೂ ಬೇಕು. ಸೊ ಅದಕ್ಕೆ ಇವಾಗ ಮಾಡ್ತಾ ಇದ್ದೀನಿ. ಇದು ಇಲ್ಲಿನ ಸಲೂನ್.
उठ जाऊं क्या? अरे बैठे रहो।
क्योंकि मैं ना एक कर्ली करने के लिए सोच रहा था, मैं किधर ट्रिमर के पास गया था, ट्रिमर को पूछा आपके पास कर्ली वाला नहीं है ना?
हमारे पास
हाँ, मैं उधर गया, बोला I guess two hundred something बोला।
बहुत लेट।
हाँ, उसके बाद मैं बोला ओ मैं वो क्या बोलते पता है, मैं फर्स्ट गया हेयर पर्म करना है करके बोला, आपको तो ऑलरेडी है ना, फिर क्या करना है बोलता है।
मैंने भी आपको यही बोला ना, आपको तो ऑलरेडी है।
<laughs> वो वो ऐसे ही बोलते हैं, बस आपको बस ये करना है करके बोला।
सही लग रहे हैं ऊपर के तो अच्छे लग रहे हैं।
ಅಲ್ಲ, अगर वो होता था ना, वो ऐसा ऐसा करके वो सही लगता था।
हम्म,
हाँ, ऊपर का थोड़ा लंबा हो गया पूरा, थोड़ा हल्का सा छोटा कर दो क्योंकि घर वालों को कॉल करना है, गाली ना सुने।
छोटा करना थोड़ा।
ಮೇಲ್ಗಡೆದು ಎಷ್ಟು ಹೆಂಗಾಗಿದೆ ಅಂತ ಗೊತ್ತಿಲ್ಲ. ಇವಾಗ ಇದರ ರಿವ್ಯೂ ನನ್ನ ಅಮ್ಮನ ಹತ್ರ ಕೇಳಬೇಕಷ್ಟೆ. ಮನೀಶ್ ಭಾಯ್, ಚಲೋ, thank you.
Okay, thank you so much Charan bhai.
So ನಾನು ಹೇಳಿದಾಗೆ ನಾನು ಅಲ್ಲಿ ಹೋಗಿದ್ದರೆ ಅಲ್ಲಿ ಮೊದಲು ಹೋಗ್ತಿದ್ದೆ, ಅಲ್ಲಿ ಫೈವ್, ಇವಾಗ ಇಲ್ಲಿ ಟ್ವೆಂಟಿ. Because reasonable ಇದೆ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. Because ಇದು ಇಲ್ಲಿನ ಹಂಡ್ರೆಡ್ ದರಮ್, ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ಇದು ಇಲ್ಲಿನ ಹಂಡ್ರೆಡ್ ದರಮ್. ಸೊ ಇವಾಗ ಹೇರ್ ಕಟ್ಗೆ ಆಗಿರೋದು ನಂದು ಟ್ವೆಂಟಿ. ಚೇಂಜ್ नहीं मेरे को चेंज चाहिए था एक्चुअली। ओके, कार्ड में पे करता हूँ। ಚೇಂಜ್ ಇಲ್ಲ ಅಂತೆ, ಸೊ ಕಾರ್ಡಲ್ಲಿ ಪೇ ಮಾಡೋಣ.
हम्म।
हो गया।
Okay, thank you so much.
Okay,
अस्सलाम वालेकुम।
ಕ್ಯಾಶ್ ಅವ್ರ ಹತ್ರ ಚೇಂಜ್ ಇಲ್ಲದೆ ಇರೋ ರೀಸನ್ಗೆ ನಾನು ಕಾರ್ಡಲ್ಲಿ ಪೇಮೆಂಟ್ ಮಾಡಿದ್ದೀನಿ.
खाने।
ಹೋಗ್ಯಾನ, Thank you.
हो गया भाई। धन्यवाद।
ಇಷ್ಟೇ ಇವತ್ತಿಗೆ ವೀಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ನೀವು ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ತೆ, ಬಾಯ್ ಬಾಯ್.